ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಸಹಕಾರ ಸಚಿವ ಕೆಎನ್ ರಾಜಣ್ಣನವರಿಗೆ ಮತ್ತು ಪಶುಸಂಗೋಪನೆ ಸಚಿವರಾದ ವೆಂಕಟೇಶ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ತುಮುಲ್ ಅಧ್ಯಕ್ಷರು ಹಾಗೂ ನಿರ್ದೇಶಕರು. ತುಮಕೂರು ಹಾಲು ಒಕ್ಕೂಟದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಶಾಸಕ ಹಾಗೂ ತುಮುಲ್ ಅಧ್ಯಕ್ಷ ಎಚ್ವಿ ವೆಂಕಟೇಶ್ ಮಾತನಾಡಿ, ರಾಜ್ಯದ ರೈತರಿಗೆಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಪ್ರತಿ ಲೀಟರ್ ಹಾಲಿಗೆ 4 ರು ಹಾಲಿನ ಬೆಲೆ ಏರಿಕೆ ಮಾಡಿದ್ದಾರೆ. 1-4-2025ರಂದು ರೈತರಿಗೆ ನೇರ ಹಾಲಿನ ಹಣ ಜಮಾ ಆಗಲಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತುಮುಲ್ ನಿರ್ದೇಶಕರುಗಳಾದ ಭಾರತಿ ಶ್ರೀನಿವಾಸ್, ಡಿ ಕೃಷ್ಣಕುಮಾರ್, ಸಿದ್ದಗಂಗಯ್ಯ, ಶಿವಪ್ರಕಾಶ್, ಎಸ್ಆರ್ ಗೌಡ, ಪ್ರಕಾಶ್ ಮಾದಿಹಳ್ಳಿ, ಮಹಾಲಿಂಗಯ್ಯ, ನಾಗೇಶ್ ಬಾಬು, ಎಚ್ಎ ನಂಜೇಗೌಡ, ಬೆಳ್ಳಿ ಬಟ್ಲು ಚಂದ್ರಶೇಖರ್ ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಇದ್ದರು.
ಏನು ನಮ್ಮ ತುಮಕೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಸಭೆಯನ್ನು ಕರೆದಿರೋ ಉದ್ದೇಶ ಏನಂದರೆ, 1-4-2025ನೇ ತಾರೀಕು ನಮ್ಮ ಕರ್ನಾಟಕ ಸರ್ಕಾರದ ಕನವಿತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರೈತರಿಗೋಸ್ಕರ ಪ್ರತಿ ಲೀಟರ್ಗೆ 4 ರು ದರವನ್ನು ಏರಿಸಿದ್ದಾರೆ. ಅದರಿಂದ ತುರ್ತು ಸಭೆಯನ್ನು ಕರೆದು ಇವತ್ತು ನಾವು 4 ರೂಪಾಯಿ ರೇಟನ್ನು ರೈಸ್ ಮಾಡಿದ್ದೀವಿ. ಅದರ ಪ್ರಯುಕ್ತ ಜನವರಿ, ಫೆಬ್ರವರಿ ತಿಂಗಳಲ್ಲಿ ತುಂಬ ಬಿಸಿಲಿರೋದ್ರ ಕಾರಣ ಹಾಲು ಶೇಖರಣೆ ಕಮ್ಮಿಯಾಗಿತ್ತು. ಆ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ನಾವೆಲ್ಲ ಆಡಳಿತ ಮಂಡಳದ ಸಭೆಯನ್ನು ಸೇರಿ ಅವತ್ತು ಸಭೆಯಲ್ಲಿ 2 ರೂಪಾಯಿ ಹಣವನ್ನು, ಅದರ ಪ್ರಯುಕ್ತ ಈಗ ಎರಡು ಏನು 49 ದಿವಸಕ್ಕೆ ತಿಂಗಳಿಗೆ 4 ಕೋಟಿ 21 ಲಕ್ಷ ನಮಗೆ ಹೊರೆ ಆಗ್ತಾಯಿತ್ತು ಒಕ್ಕೂಟಕ್ಕೆ. ಹಾಗಾಗಿ ಈಗ ಸರ್ಕಾರದ ವತಿಯಿಂದ 4 ರೂಪಾಯಿ ಹಣವನ್ನು ನೇರವಾಗಿ ರೈತರಿಗೆ ಜಮೆ ಆಗೋದ್ರ ಮುಖಾಂತರ ರೈತರಿಗೆ ಅನುಕೂಲ ಆಗ್ತಾಯಿದೆ. ನಮ್ಮ ಒಕ್ಕೂಟದ ಹಿತದೃಷ್ಟಿಯಿಂದ ನಾವು ಹಿಂದೆ ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧಾರ ತಗೊಂಡ 2 ಪ್ರೋತ್ಸಾಹ ಧನವನ್ನು ಹಿಂಪಡೆದು 4 ರೂಪಾಯಿ ಹಣವನ್ನು ರೈತರಿಗೆ ನೇರವಾಗಿ ಪಾಸ್ ಆನ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆಯಿಂದ 1-4-2025 ಮಂಗಳವಾರದಿಂದ 4, ಬೆಳಗ್ಗೆ
ಬೆಳಗಿನ ಸಂತೆ.
4 ರೂಪಾಯಿ ಹಣವನ್ನು ರೈತರಿಗೆ ನೇರವಾಗಿ ಪಾಸ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ರೈತರು ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ ಸನ್ಮಾನ್ಯ ಏನು 4 ರೂಪಾಯಿ ಬೆಲೆ ಏರಿಕೆ ಮಾಡಿದಂಥ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ, ಸಹಕಾರ ಸಚಿವರಾದಂಥ ಕೆ.ಎನ್. ರಾಜಣ್ಣನವ್ರಿಗೂ, ಪಶುಸಂಗೋಪನೆ ಸಚಿವರಾದಂಥ ವೆಂಕಟೇಶ್ ಅವ್ರಿಗೂ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳಿಂದ ನಾ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಇದು ರೈತರಿಗೆ ನೇರವಾಗಿ.